ಸಿಗ್ಲಿ ಗ್ರಾಮದ ಧಾರ್ಮಿಕ ಚಿಂತಕ ವೀರಣ್ಣ ಹಾಲಪ್ಪ ಪವಾಡ್ ಹಾಗೂ ಅವರ ಕುಟುಂಬದವರು ಮಹಾಶಿವರಾತ್ರಿಯ ನಿಮಿತ್ತವಾಗಿ ಸಮೀಪದ ಮುಕ್ತಿ ಮಂದಿರ ಧರ್ಮಕ್ಷೇತ್ರದಲ್ಲಿ ನಿರ್ಮಿಸಿರುವ ಬೃಹತ್ ಶಿವಲಿಂಗಕ್ಕೆ ಕ್ಷೀರಾಭಿಷೇಕ ಮಾಡುವುದರ ಮೂಲಕ ಶ್ರದ್ಧಾಭಕ್ತಿಯಿಂದ ಹೂವು, ಹಣ್ಣು, ಬಿಲ್ಪತ್ರೆ ಅರ್ಪಿಸಿ ಪೂಜೆ ಸಲ್ಲಿಸುವುದರ ಮೂಲಕ ಧನ್ಯಾತ್ಮ ಭಾವ ಮೆರೆದರು.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
ಈ ಸಂದರ್ಭದಲ್ಲಿ ಈರಣ್ಣ, ನಿರ್ಮಲಾದೇವಿ, ಪಾರ್ವತಮ್ಮ, ಲಾವಣ್ಯ, ಲಕ್ಷ್ಮಿ, ಅನ್ನದಾನೇಶ್ವರಿ, ವೀರಸೋಮೇಶ್ವರ, ಶಿವಯೋಗರಾಜ್, ವಿಜಯವೀಣಾ, ನಮ್ರತಾ ಇದ್ದರು.